America Iran ನಡುವಿನ ಉದ್ವಿಗ್ನತೆ ತೀವ್ರಗೊಂಡಿರುವ ಸಂದರ್ಭದಲ್ಲೇ ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ trump ಇರಾನ್ಗೆ ಕಠಿಣ ಎಚ್ಚರಿಕೆಯನ್ನ ನೀಡಿದ್ದಾರೆ. ತನ್ನನ್ನ ಕೊಲೆ ಮಾಡೋಕೆ ಯತ್ನಿಸಿದ್ರೆ ಅಮೆರಿಕ iran ಅನ್ನ ವಿಶ್ವ ಭೂಪಟದಿಂದಾನೇ ಅಳಿಸಿ ಹಾಕ್ತೆ ಅಂತ trump ಈಗ ಸ್ಪಷ್ಟವಾಗಿ ಹೇಳಿದ್ದಾರೆ. iran ತನ್ನ ವಿರುದ್ಧ ಯಾವುದೇ ಹತ್ಯೆಗೆ ಸಂಚು ರೂಪಿಸಿದ್ರೆ ಅದಕ್ಕೆ ಭಾರಿ ಬೆಲೆ ಕಟ್ಟಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ಈಗ iran ಮತ್ತು ಅಮೆರಿಕ ನಡುವಿನ ರಾಜತಾಂತ್ರಿಕ ಹಾಗೂ ಸೈನಿಕ ಉದ್ವಿಗ್ನತೆ ಉತ್ತುಂಗದಲ್ಲಿರುವಂತಹ ಸಮಯದಲ್ಲೇ ಈ ಹೇಳಿಕೆ ಬಂದಿವೆ. trump ಹೇಳಿಕೆಗೆ ತಕ್ಷಣ ಪ್ರತಿಕ್ರಿಯಿಸಿದಂತಹ iran ಅಮೆರಿಕ ನಾಯಕನಿಗೆ ಕಠಿಣ ಸಂದೇಶವನ್ನ ನೀಡಿದೆ. iran ಮಿಲಿಟರಿ ವಕ್ತಾರ ಜನರಲ್ ಅಬುಲ್ ಫಜಲ್ ಶೇಖರ್ಚಿ ತಮ್ಮ ಸರ್ವೋಚ್ಚ ನಾಯಕ ಆಯತುಲ್ಲಾ ali khamenei ಕಡೆಗೆ ಯಾರಾದ್ರೂ ಕೆಟ್ಟ ಉದ್ದೇಶದಿಂದ ಕೈ ಚಾಚಿದ್ರೆ ಆ ಕೈಯನ್ನ ಕತ್ತರಿಸೋದಷ್ಟೇ ಅಲ್ಲ, ಅವರ ಇಡೀ ದೇಶವನ್ನೇ ಸುಟ್ಟು ಹಾಕ್ತೇವೆ ಅನ್ನೋದು ಈಗ ಟ್ರಂಪ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ಎಚ್ಚರಿಸಿದ್ರು. ಇತ್ತೀಚೆಗೆ trump ಖಮೇನಿಯವರ ಸುಮಾರು 40 ವರ್ಷಗಳ ಆಡಳಿತವನ್ನ ಕೊನೆಗೊಳಿಸಬೇಕು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಖಮೇನಿಯನ್ನ ಅಸ್ವಸ್ಥ ವ್ಯಕ್ತಿ ಅಂತ ಬಣ್ಣಿಸಿದ್ದಂತಹ trump ಅವರು ಈಗ ತಮ್ಮ ದೇಶವನ್ನ ಸರಿಯಾಗಿ ನಡೆಸಬೇಕು, ಜನರನ್ನ ಕೊಲ್ಲುವುದನ್ನ ನಿಲ್ಲಿಸಬೇಕು, ಇರಾನ್ಗೆ ಹೊಸ ನಾಯಕತ್ವ ಅಗತ್ಯ ಅಂತ ಹೇಳಿದ್ರು. ಈ ಹಿಂದೆ ಕೂಡ trump iran ತನ್ನ ವಿರುದ್ಧ ಹತ್ಯೆ ಸಂಚು ರೂಪಿಸಿದ್ರೆ iran ಅನ್ನ ಸಂಪೂರ್ಣವಾಗಿ ನಾಶ ಮಾಡುವಂತೆ ತಮ್ಮ ಸಲಹೆಗಾರರಿಗೆ ಸೂಚಿಸಿದ್ದಾಗಿ ಬಹಿರಂಗಪಡಿಸಿದ್ರು. ಡಿಸೆಂಬರ್ 28ರಿಂದ ಇರಾನ್ನಲ್ಲಿ ಆರಂಭವಾದಂತಹ ಸರ್ಕಾರ ವಿರೋಧಿ ಪ್ರತಿಭಟನೆಗಳ ಬಳಿಕ ಈಗ ಅಮೆರಿಕ iran ನಡುವಿನ ಉದ್ವಿಗ್ನತೆ ಮತ್ತಷ್ಟು ಹೆಚ್ಚಾಗಿದೆ. ಇನ್ನು ಇರಾನ್ನ ಕಳಪೆ ಆರ್ಥಿಕ ಸ್ಥಿತಿ ವಿರುದ್ಧ ಜನರು ಪ್ರತಿಭಟನೆಯನ್ನ ನಡೆಸಿದ್ದು, ಈ ನಡುವೆ ಅಮೆರಿಕದ ಮಿಲಿಟರಿಯ ಚಟುವಟಿಕೆಗಳು ಕೂಡ ಹೆಚ್ಚಾಗಿವೆ. ಇದರಿಂದ ಎರಡು ದೇಶಗಳ ನಡುವಿನ ಸಂಘರ್ಷದ ಭೀತಿ ನಿರಂತರವಾಗಿ ಏರಿಕೆಯಾಗ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.